ಅಂಜನಾಪುರ ಜಲಾಶಯ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಅಂಜನಾಪುರ ಗ್ರಾಮದಲ್ಲಿ ಅಂಜನಾಪುರ ಜಲಾಶಯವಿದೆ. ಈ ಜಲಾಶಯವನ್ನು ಕುಮದ್ವತಿ ನದಿಗೆ ಅಡ್ಡಲಾಗಿ ನಿರ್ಮಾಣ ಮಾಡಲಾಗಿದೆ. ಕುಮದ್ವತಿ ನದಿ ಹೊಸನಗರ ತಾಲೂಕಿನಲ್ಲಿ ಹುಟ್ಟಿ ಶಿಕಾರಿಪುರ ತಾಲೂಕಿನಲ್ಲಿ ಹರಿದು ಮುಂದೆ ತುಂಗಭದ್ರಾ ನದಿ ಸೇರುತ್ತದೆ. ಈ ಭಾಗದ ಜನರ ರೈತರ ಜೀವನಾಡಿಯಾದ ಅಂಜನಾಪುರ ಜಲಾಶಯ ಕೃಷಿ ಹಾಗೂ ಕುಡಿಯುವ ನೀರಿಗೆ ಆಧಾರವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರ ಸಂದರ್ಭ ಅಂಜನಾಪುರ ಜಲಾಶಯದ ಕೋಡಿ ಒಡೆದು ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಆಗ ಶಿಕಾರಿಪುರದ ಶಾಸಕರು ಹಾಗೂ ಪ್ರತಿಪಕ್ಷದ ನಾಯಕರೂ ಆದ ಬಿ ಎಸ್ ಯಡಿಯೂರಪ್ಪ ಅವರು ರೈತರ ಜೊತೆಗೂಡಿ ಶ್ರಮದಾನ ಮಾಡಿದ್ದರು. ಅಂದಿನ ಕರ್ನಾಟಕದ ಮುಖ್ಯಮಂತ್ರಿಗಳಾದಂತಹ ದೇವೇಗೌಡರ ನಿಯೋಗವನ್ನು ಸ್ಥಳಕ್ಕೆ ಕರೆಸಿದ್ದರು. ಅದುವರೆಗೂ ಒಂದು ಟಿ ಎಂ ಸಿ ನೀರು ಸಂಗ್ರಹ ಸಾಮರ್ಥ್ಯ ಹೊಂದಿದ್ದ ಅಣೆಕಟ್ಟನ್ನು ಒಂದು ಪಾಯಿಂಟ್ ಎಂಬತ್ತೆರಡು ಟಿ ಎಂ ಸಿ ನೀರು ಸಂಗ್ರಹ ಸಾಮರ್ಥ್ಯಕ್ಕೆ ಹೆಚ್ಚಿಸಲಾಯಿತು. ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಅಡಿ ನೀರು ಸಂಗ್ರಹ ಸಾಮರ್ಥ್ಯವಿರುವ ಈ ಅಣೆಕಟ್ಟಿಗೆ ಆಟೋಮೆಟಿಕ್ ಗೋಡ್ಬಳೆ ಗೇಟ್ ರೂಪಿಸಿ ನವೀನ ರೀತಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ನಂತರ ಶಿಕಾರಿಪುರ ಹಾಗೂ ಶಿರಾಳಕೊಪ್ಪ ಪಟ್ಟಣಗಳಿಗೆ ಇಲ್ಲಿಂದ ಕುಡಿಯುವ ನೀರನ್ನು ಪೂರೈಸಲಾಗುತ್ತದೆ. ಅಲ್ಲದೆ ಇದು ಆರು ಸಾವಿರದ ಏಳ್ನೂರ ಮೂವತ್ತೆರಡು ಹೆಕ್ಟೇರ್ ಕೃಷಿ ಪ್ರದೇಶಕ್ಕೆ ನೀರಾವರಿ ಒದಗಿಸುತ್ತದೆ. ಐತಿಹಾಸಿಕ ಜಲಾಶಯವಾದ ಅಂಜನಾಪುರ ಜಲಾಶಯವನ್ನು ಮೈಸೂರು ಮಹಾರಾಜರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ನಿರ್ಮಿಸಿದ್ದರು. ಸರ್ ಎಂ ವಿಶ್ವೇಶ್ವರಯ್ಯರವರ ರೂಪುರೇಷೆಯ ಪ್ರಕಾರ ನಿರ್ಮಾಣವಾದಂತಹ ಈ ಜಲಾಶಯ ಸಾವಿರದ ಆರುನೂರು ಮೀಟರ್ ಉದ್ದದ ಮಣ್ಣಿನ ಏರಿ ಹೊಂದಿದ್ದು ಇಪ್ಪತ್ತೊಂದು ಅಡಿ ಎತ್ತರವಿದೆ. ಈ ಜಲಾಶಯಕ್ಕೆ ಅವಶ್ಯವಿದ್ದಾಗ ತುಂಗಾ ನದಿ ನೀರು ಲಿಫ್ಟ್ ಮಾಡಲು ಶಿವಮೊಗ್ಗ ಸಮೀಪ ಹೊಸಹಳ್ಳಿ ಹರಕೆರೆ ಸಮೀಪ ಜಾಕ್ವೆಲ್ ನಿರ್ಮಿಸಲಾಗಿದೆ. ಮಾಜಿ ಮುಖ್ಯಮಂತ್ರಿಗಳಾದಂತಹ ಬಿ ಎಸ್ ಯಡಿಯೂರಪ್ಪ ಅವರ ಸರ್ಕಾರದ ಅವಧಿಯಲ್ಲಿ ಸುಮಾರು ಮುನ್ನೂರು ಕೋಟಿ ವೆಚ್ಚದಲ್ಲಿ ರೂಪುಗೊಂಡು ಶಿವಮೊಗ್ಗ ಸಂಸದರು ರಾಘವೇಂದ್ರರವರ ಪ್ರಯತ್ನದೊಂದಿಗೆ ನಿರ್ಮಿಸಲಾಗಿದೆ. ಪೈಪ್ಲೈನ್ ಮೂಲಕ ಶಿವಮೊಗ್ಗ ತಾಲೂಕಿನ ಆಯನೂರು, ಕುಂಸಿ, ಹಾರ್ನಳ್ಳಿ, ತಮ್ಮಡಿಹಳ್ಳಿ, ಸಿರಿಗೆರೆ ಗ್ರಾಮಗಳ ಸುತ್ತಮುತ್ತಲಿನ ಎಪ್ಪತ್ತೈದು ಕೆರೆಗಳನ್ನು ತುಂಬಿಸಲಾಗುತ್ತದೆ. ನಂತರ ನೀರು ಕುಮದ್ವತಿ ನದಿ ಮೂಲಕ ಅಂಜನಾಪುರ ಜಲಾಶಯವನ್ನು ತಲುಪುತ್ತದೆ. ಈ ಭಾಗದ ಅಚ್ಚುಕಟ್ಟು ರೈತರ ಬೆಳೆಗಳಾದ ಭತ್ತ, ಅಡಿಕೆ, ತೆಂಗು, ಬಾಳೆ, ಮಾವು ಮುಂತಾದವುಗಳಿಗೆ ಹಾಗೂ ಕುಡಿಯಲು ಈ ಜಲಾಶಯದಿಂದ ಅನುಕೂಲಕರವಾಗಿದೆ. ಉಳುವ ಯೋಗಿಯ ಬರದ ಭಯದ ಕಾರ್ಮೋಡ ಸರಿದು ಹರ್ಷದಿಂದ ವರ್ಷಧಾರೆ ಸುರಿದು ಜಲಾಶಯ ಭರ್ತಿಯಾಗಿ ಮೈದುಂಬಿ ಹರಿದಾಗ ಎಲ್ಲರೂ ಜಲಾಶಯಕ್ಕೆ ಗೌರವದಿಂದ ಬಾಗಿನ ಅರ್ಪಿಸಿ ಕಣ್ತುಂಬಿಕೊಳ್ಳುವರು. ಈ ಜಲಾಶಯವು ಶಿವಮೊಗ್ಗದಿಂದ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಶಿಕಾರಿಪುರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ.
ಸಮರ್ಪಯಾಮಿ. ಹಂಗೆ ಒಂಚೂರು ಹಂಗೆ ಒಂಚೂರು ಹಂಗೆ ಬಿಡಿ.
ಎಲ್ಲ ಕೈ ಇಟ್ಕೊಡ್ರಿ, ಎಲ್ಲರೂ ಒಟ್ಟಿಗೆ ಹಾಗೆ ಮಾಡಿ, ಎಲ್ಲ ಕೈ ಇಟ್ಕೊಡ್ರಿ.
ಓಂ ಶ್ರೀಮನ್ ಮಹಾಜಲದುರ್ಗಿ ದೇವೇ ನಮೋ ನಮೋ. ವರ್ಷದಂತ ದುರ್ಗಾ ಪರಮೇಶ್ವರ ದೇವತಾ ನಮಸ್ತೆ. ಜಲಚರ ಸ್ಥಿರ ದೇವತಾ ನಮೋ ನಮಃ. ಓಂ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಜಲದುರ್ಗೆ ನಮಃ. ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ವಾದಿನಂ ಸಮರ್ಪಯಾಮಿ.
ಆ ಮಾತ್ ತೆಗಿಯಂಗಿಲ್ಲ ನಾವು, ಹಾಗೆ ತೆಗಿ, ಹಂಗೆ ಮಾಡಿ.
ದುರ್ಗಾ ಪರಮೇಶ್ವರಿ ದೇವತಾ
ಮೂರು ಮಂದಿ ನೀವು ಆ ಕಡೆ ಬನ್ನಿ.
ಹೋಗಬೇಡಿ. ಇನ್ನೊಂದು
ವೀಣಾ ಸರ್.
ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ.
ಜಲದುರ್ಗಿ ದೇವಿ ಕಿ ಜೈ.
ಏ ಏ, ಏ, ಹುಷಾರು, ನೀವು ಹುಷಾರು. ಎಲ್ಲ ನೀವು ಹುಷಾರಿ. ನಿಧಾನ. ಅವ್ರು ಕೆಳಗೆ ಯಾಕೆ ಕೇಳಿದ್ರು ಮೇಲೆ ತಿನ್ನೋಬಿಟ್ಟು? ನಿಧಾನಪ್ಪ, ಕಾಲ್ಗಿಲ್ ಸಿಕ್ಕಿತ್ತು. ಆಯ್ತಾ? ಎಲ್ಲ ಖಾಲಿನಾ?
ಬೆಂಕಿ ಬಿ ಚಾರ್ಜರ್.